ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೂ ಕಥೆ ಇಷ್ಟ ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ಇಪ್ಪತ್ನಾಲ್ಕು. ಮಿಥುನ್ ಅವರಿಗೆ ಈಗ ಮೊದಲು ರಿಷಿ ಮೇಲೆ ಅಟ್ಯಾಕ್ ಮಾಡಿದವರು ಯಾರು ಎಂದು ತಿಳಿದುಕೊಳ್ಳಬೇಕಿತ್ತು. ಆ ಅಪವಾದ ತನ್ನ ಮಗನ ಮೇಲೆ ಬಂದಿದೆ ಎಂದರೆ ಸುಮ್ಮನೆ ಇರುತ್ತಾರಾ ಅವರು? ಧನುಷ್ ಅವರ ಮೇಲೆ ಆಣೆ ಮಾಡಿ ಹೇಳುತ್ತಿದ್ದ ಹಾಗೆ ಈ ಕೆಲಸ ತನ್ನ ಮಗ ಮಾಡಿಸಿಲ್ಲ ಎಂದು ಅವರಿಗೆ ತಿಳಿದು ಹೋಗಿತ್ತು. ಇದರ ಹಿಂದೆ ಯಾರ ಕೈವಾಡವಿದೆ ಎಂದು ತಿಳಿದುಕೊಳ್ಳುವ ಸಲುವಾಗಿ ಆ ಏರಿಯಾದ ಎಸ್ ಐಗೆ ಕರೆ ಮಾಡಿದರು. ಮಿಥುನ್ ಚಕ್ರವರ್ತಿ ಎಂದರೆ ಯಾರಿಗೆ ಗೊತ್ತಿರುವುದಿಲ್ಲ. ಅಂಥವರು ಕರೆ ಮಾಡುತ್ತಿದ್ದಾರೆ ಎಂದರೆ ಪೊಲೀಸಿನವರು ಸುಮ್ಮನೆ ಕೂರಲು ಆಗುವುದಿಲ್ಲ. ನೋಡಿ, ಆ ರೌಡಿಗಳು ಬೆಂಗಳೂರು ಬಿಟ್ಟು ಎಲ್ಲಿಯೂ ಹೋಗಿರುವುದಿಲ್ಲ. ಅಲ್ಲಿಯೇ ಸುತ್ತಮುತ್ತಲಿನ ಸಿ ಸಿ ಟಿ ವಿ ಎಲ್ಲವನ್ನು ಚೆಕ್ ಮಾಡಿ, ಅವರು ಯಾರು ಎಂದು ನಿಮಗೆ ತಿಳಿ ತಿಳಿದೇ ತಿಳಿಯುತ್ತದೆ. ನನಗೆ ನಾಳೆಯಷ್ಟರಲ್ಲಿ ಆ ರೌಡಿಗಳನ್ನು ಕಳುಹಿಸಿದ್ದು ಯಾರು ಎಂದು ಗೊತ್ತಾಗಬೇಕು. ಇಲ್ಲದಿದ್ದರೆ ಕಮಿಷನರ್ ಅಥವಾ ಎಂ ಎಲ್ ಎ ಬಳಿ ಹೋಗುತ್ತೇನೆ ಎಂದು ಪೊಲೀಸಿನವರಿಗೆ ಹೆದರಿಸಿದ್ದರು. ಮಿಥುನ್ ಅವರ ಮಾತಿಗೆ ಹೆದರಿದ ಎಸ್ ಐ, ಇಲ್ಲ ಸರ್, ಖಂಡಿತ ನಾಳೆಯಷ್ಟರಲ್ಲಿ ಅವರು ಯಾರು ಎಂದು ನಿಮಗೆ ತಿಳಿಯುತ್ತದೆ ಎಂದರು. ಹಾಗೆ ಅಲ್ಲಿರುವ ರಿಷಿ ಬೈಕನ್ನು ನಿಮ್ಮ ಸ್ಟೇಷನ್ನಲ್ಲಿ ತೆಗೆದುಕೊಂಡು ಹೋಗಿ ನಿಲ್ಲಿಸಿರಿ ಎಂದು ಕೊನೆಯಲ್ಲಿ ಹೇಳಿ ಕರೆ ತುಂಡರಿಸಿದ್ದರು. ಡಾಕ್ಟರ್, ಅಣ್ಣ ಹೇಗಿದ್ದಾನೆ ಎಂದು ಒಳಗೆ ಬರುತ್ತಲೇ ಕೇಳಿದಳು ಶರದಿ. ಅವಳ ಜೊತೆ ಜನು ಧನುಷ್ ಹಾಗೂ ಆರಾಧ್ಯ ಕೂಡ ಡಾಕ್ಟರ್ ಬಳಿಗೆ ಬಂದಿದ್ದರು. ನಿಮ್ಮಣ್ಣನ ಅದೃಷ್ಟ ಚೆನ್ನಾಗಿದೆ, ಅದಕ್ಕೆ ಪ್ರಾಣಕ್ಕೆ ಏನೂ ಅಪಾಯವಾಗಿಲ್ಲ. ತಲೆಗೆ ಬಿದ್ದ ಏಟು ಸ್ವಲ್ಪ ಜೋರಾಗಿ ಬಿದ್ದಿದ್ದರೂ ಮೆದುಳಿಗೆ ಅಪಾಯವಾಗುತ್ತಿತ್ತು. ಸದ್ಯ ಹಾಗೆ ಆಗಿಲ್ಲ. ಹೊಡೆದ ರಭಸಕ್ಕೆ ರಕ್ತ ಬಂದಿದೆ ಅಷ್ಟೇ. ಇನ್ನು ಕೈಗೆ ಸ್ವಲ್ಪ ಏಟಾಗಿದ್ದರಿಂದ ಬ್ಯಾಂಡೇಜ್ ಮಾಡಿ ತಲೆಗೆ ನಾಲ್ಕು ಸ್ಟಿಚ್ ಹಾಕಿದ್ದೇವೆ. ನಾಳೆಯೇ ಮನೆಗೆ ಕರೆದುಕೊಂಡು ಹೋಗಬಹುದು ಎಂದರು. ವೈದ್ಯರ ಮಾತು ಕೇಳಿದ ಶರದಿಗೆ ಹೋದ ಜೀವ ಬಂದಂತಾಗಿತ್ತು. ರಿಷಿಗೆ ಏನೂ ಅಪಾಯ ಆಗಿಲ್ಲ ಎನ್ನುವನ್ನು ತಿಳಿದು ಅವಳ ಮನಸ್ಸು ನಿರಾಳವಾಗಿ ನಿಡಿದಾದ ಉಸಿರನ್ನು ಹೊರದಬ್ಬಿದಳು. ಶರದಿಯ ಜೊತೆ ಮಾತನಾಡುತ್ತಿದ್ದ ವೈದ್ಯರ ನೋಟ ಈಗ ಧನುಷ್ ಕಡೆಗೆ ಹರಿಯಿತು. ಅವನನ್ನು ನೋಡಿ, ನೀವು ಧನುಷ್ ಚಕ್ರವರ್ತಿ ಅಲ್ವಾ ಎಂದರು. ಅತಿ ಚಿಕ್ಕ ವಯಸ್ಸಿನಲ್ಲಿ ಕಂಪನಿಯ ಚುಕ್ಕಾಣಿ ಹಿಡಿದು ಸಿಒ ಪಟ್ಟಕ್ಕೇರಿದವನನ್ನು ಹಲವಾರು ಮ್ಯಾಗಝಿನ್ಗಳಲ್ಲಿ ಅವನ ಯಶೋಕಥೆಯನ್ನು ಅವನ ಫೋಟೋ ಸಮೇತ ಪ್ರಕಟಿಸಿದ್ದಾರೆ. ಹಾಗಾಗಿ ಅವನು ವೈದ್ಯರಿಗೂ ಕೂಡ ಗೊತ್ತು. ಹೌದು ಸರ್ ಎಂದನು. ಪೇಷಂಟ್ ನಿಮಗೆ ಏನಾಗಬೇಕು ಎಂದರು. ಅವರ ಮಾತಿಗೆ ತಡವರಿಸಿದವನು ನಂತರ ನನ್ನ ಫ್ರೆಂಡ್ ಎಂದಿದ್ದನು. ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡುವವನು ಎಂದರೆ ಎಲ್ಲಿ ತನ್ನ ತಂಗಿಗೆ ನೋವಾಗುತ್ತದೆ ಎಂದು ಯೋಚಿಸಿ ಹಾಗೆ ಹೇಳಿದನು. ಅವನು ಫ್ರೆಂಡ್ ಎನ್ನುತ್ತಿದ್ದ ಹಾಗೆ ಶರದಿ ಅವನನ್ನೇ ನೋಡಿದಳು. ನಿಮ್ಮ ತಂದೆ ಈಗಾಗಲೇ ಪೊಲೀಸಿನವರಿಗೆ ಇನ್ಫಾರ್ಮ್ ಮಾಡಿದ್ದಾರೆ. ಆ ಎಸ್ ಐ ಕೂಡ ಪೇಷಂಟ್ ಬಗ್ಗೆ ವಿಚಾರಿಸಲು ನಮಗೆ ಕರೆ ಮಾಡಿ ಮಾತನಾಡಿದರು. ಆದಷ್ಟು ಬೇಗ ಇವರ ಮೇಲೆ ಹಲ್ಲೆ ಮಾಡಿದವರು ಯಾರು ಎಂದು ತಿಳಿಯುತ್ತದೆ ಎಂದರು.
ಡಾಕ್ಟರ್, ಈಗ ನಾವು ಅವರನ್ನು ನೋಡಬಹುದಾ ಎಂದಳು ಆರಾಧ್ಯ. ಅವನನ್ನು ನೋಡದ ಹೊರತು ಸಮಾಧಾನವೇ ಇಲ್ಲ ಹುಡುಗಿಗೆ. ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಹೋಗಿ ನೋಡಿ ಎಂದರು. ಮೂವರು ಹೊರಬಂದು ಅಲ್ಲಿಯೇ ಕುರ್ಚಿಯ ಮೇಲೆ ಕುಳಿತರು. ಇವರ ಬಳಿಗೆ ಬಂದ ನರ್ಸ್, ಪೇಷಂಟ್ಗೆ ಪ್ರಜ್ಞೆ ಬಂದಿದೆ, ಒಬ್ಬೊಬ್ಬರಾಗಿ ಹೋಗಿ ಮಾತನಾಡಿಸಿಕೊಂಡು ಬನ್ನಿ ಎಂದರು. ಅವರ ಮಾತಿಗೆ ಶರದಿಯೇ ಮೊದಲು ಒಳಗೆ ಹೋಗಿದ್ದಳು. ಶರದಿ ವಾರ್ಡ್ ಒಳಗೆ ಹೋಗುತ್ತಿದ್ದ ಹಾಗೆ ಒಂದು ಕೈ ಹಾಗೂ ತಲೆಗೆ ಬ್ಯಾಂಡೇಜ್ ಮಾಡಿಸಿಕೊಂಡು ಮಲಗಿದ್ದ ಅಣ್ಣನನ್ನು ನೋಡಿ ಅವಳ ಅಳು ಜೋರಾಗಿತ್ತು. ಶರದಿ ಅಳುವುದನ್ನು ನೋಡಿ, ಶರದಿ ಈಗ ಏನೂ ಆಗಿಲ್ಲ, ಯಾಕೆ ಇಷ್ಟು ಅಳುತ್ತಿದ್ದೀಯಾ ಎಂದರೆ, ಏನೂ ಆಗಿಲ್ಲ ಅಂದರೆ ಹೇಗೆ ಅಣ್ಣ, ಏನಾದರೂ ಹೆಚ್ಚು ಕಡಿಮೆ ಆಗಿದ್ದಿದ್ದರೆ ನಾನು ಏನು ಮಾಡಬೇಕಿತ್ತು ಎಂದವಳ ಅಳು ಜೋರಾಗಿತ್ತು. ಅಮ್ಮನಿಗೆ ವಿಷಯ ತಿಳಿಸಿದ ಎಂದನು. ಹೌದು ಅಣ್ಣ, ಅಣ್ಣ ಬೈಕಿನಿಂದ ಬಿದ್ದು ಸ್ವಲ್ಪ ಏಟಾಗಿದೆ, ಹಾಸ್ಪಿಟಲ್ನಲ್ಲಿ ಇದ್ದೀವಿ ಎಂದು ಹೇಳಿದ್ದೇನೆ. ಆದರೆ ಅಮ್ಮ ತುಂಬ ಅಳುತ್ತಿದ್ದರು, ನಾನು ಬರ್ತೀನಿ ಎಂದು ಹೇಳುತ್ತಿದ್ದರು. ಇಲ್ಲಿಗೆ ಬರುವುದು ಬೇಡ ಎಂದು ನಾನೇ ತಡೆದಿದ್ದೆ. ನೀನೊಮ್ಮೆ ಅವರ ಜೊತೆ ಮಾತನಾಡು, ಸಮಾಧಾನವಾಗುತ್ತಾರೆ ಎಂದ ತಕ್ಷಣ ಅವರಿಗೆ ಕರೆ ಮಾಡಿಕೊಟ್ಟಿದ್ದಳು. ಮಗನ ಧ್ವನಿ ಕೇಳಿ ತಾಯಿಗೆ ಹೋದ ಜೀವ ಬಂದಂತಾಗಿತ್ತು. ಮಗನ ಜೊತೆ ಕೂಡ ನಾವು ಈಗಲೇ ಬರುತ್ತೇವೆ ಎಂದು ಹೇಳಿದರು. ರಿಷಿಯೇ ಬರುವುದು ಬೇಡ, ನಾಳೆ ಬರುತ್ತೇವೆ ಎಂದು ಹೇಳಿ ಸಮಾಧಾನ ಮಾಡಿದ್ದನು. ಅಣ್ಣ, ನಾನು ಹೊರಗಿರುತ್ತೇನೆ, ನಿನಗೆ ಏನಾದರೂ ಬೇಕಿದ್ದರೆ ಕೇಳು ಎಂದು ಹೇಳಿ ಹೊರಬಂದಿದ್ದಳು ಶರದಿ. ಶರದಿ ಹೊರಬರುತ್ತಿದ್ದ ಹಾಗೆ ಅವಳ ಬಳಿಗೆ ಓಡಿದವಳು, ಶರದಿ ಈಗ ಹೇಗಿದ್ದಾರೆ ನಿಮ್ಮಣ್ಣ ಎಂದಳು. ಪರವಾಗಿಲ್ಲ ಆರಾಧ್ಯ, ಹುಷಾರಾಗಿದ್ದಾನೆ, ಮಾತನಾಡುತ್ತಿದ್ದಾನೆ ಎಂದಳು. ನಾನು ಹೋಗಿ ಒಮ್ಮೆ ನೋಡಿಕೊಂಡು ಬರಲ್ಲ ಎಂದಳು. ಹೋಗಿ ನೋಡಿ ಬಾ ಎಂದಳು ಶರದಿ. ಭಯದಲ್ಲಿಯೇ ವಾರ್ಡ್ ಒಳಗಡೆ ಬಂದಿದ್ದಳು ಆರಾಧ್ಯ. ರಿಷಿ ಒಂದು ಕೈಯನ್ನು ತನ್ನ ಹೊಟ್ಟೆಯ ಮೇಲೆ ಇರಿಸಿ ಆಗಲೇ ಕಣ್ಣು ಮುಚ್ಚಿ ಮಲಗಿದ್ದನು. ನಿಧಾನವಾಗಿ ಹೆಜ್ಜೆ ಇರಿಸುತ್ತಾ ಅವನ ಬಳಿಗೆ ಬಂದವಳು ಅವನು ಹೊಟ್ಟೆಯ ಮೇಲೆ ಇರಿಸಿದ್ದ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡು ತುಂಬಿದ ಕಣ್ಣುಗಳಿಂದಲೇ ಒಡನೆ ಅವನ ಮುಂಗೈಗೆ ಚುಂಬಿಸಿದಳು. ಆರಾಧ್ಯ ತನ್ನ ಕೈಗೆ ಮುತ್ತು ಕೊಡುತ್ತಿದ್ದ ಹಾಗೆ ಕಣ್ಣು ಬಿಟ್ಟು ನೋಡಿದವನಿಗೆ ಆರಾಧ್ಯ ಕಾಣಿಸಿದಳು. ಆರಾಧ್ಯ ಅಲ್ಲಿಗೆ ಬಂದಿದ್ದಾಳೆ ಎಂಬ ಅಂದಾಜು ಕೂಡ ಅವನಿಗೆ ಇರಲಿಲ್ಲ. ಒಡನೆಯೇ ಕೈಯನ್ನು ಹಿಂದಕ್ಕೆ ಎಳೆದುಕೊಂಡು ಮುಖವನ್ನು ಬೇರೆಡೆಗೆ ತಿರುಗಿಸಿ ಮಲಗಿದವನು, ನೀವ್ಯಾಕೆ ಇಲ್ಲಿಗೆ ಬಂದಿರಿ ಎಂದನು. ಧನುಷ್ ಕೂಡ ಆರಾಧ್ಯಳ ಹಿಂದೆಯೇ ಬಂದವನು ಬಾಗಿಲಿನ ಬಳಿಯೇ ಕೈಕಟ್ಟಿ ಆ ದೃಶ್ಯವನ್ನು ನೋಡುತ್ತಾ ನಿಂತಿದ್ದನು. ಯಾಕೆ ಹಾಗೆಲ್ಲ ಮಾತನಾಡುತ್ತೀರಾ? ನಿಮ್ಮನ್ನು ನೋಡಲು ನಾನು ಬರಬಾರದಾ? ನನ್ನ ಮುಖ ಕೂಡ ನೋಡಲು ನಿಮಗೆ ಇಷ್ಟ ಇಲ್ಲವಾ? ಅವನು ಬೇರೆಡೆಗೆ ಮುಖ ತಿರುಗಿಸಿದನ್ನು ನೋಡಿ ಹೇಳಿದಳು.
ಅವಳ ಮಾತಿಗೆ ರಿಷಿ ಏನನ್ನೂ ಮಾತನಾಡಲಿಲ್ಲ. ಪುನಃ ಅವನ ಕೈ ಹಿಡಿದವಳು, ನೀವು ನನ್ನನ್ನು ಎಷ್ಟೇ ಅವಾಯ್ಡ್ ಮಾಡಿದರೂ ತಿರಸ್ಕಾರ ಮಾಡಿದರೂ ನಾನು ನಿಮ್ಮನ್ನು ಅಷ್ಟೇ ಪ್ರೀತಿಸುತ್ತಿರುತ್ತೇನೆ. ನನ್ನ ಪ್ರೀತಿ ಹೆಚ್ಚಾಗುತ್ತದೆಯೇ ಹೊರತು ಒಂದಿನಿತೂ ಕಡಿಮೆಯಾಗುವುದಿಲ್ಲ. ರಾಧೆಗೆ ಕೃಷ್ಣ ಸಿಗಲಿಲ್ಲ ಎಂದರೂ ಅವಳ ಪ್ರೀತಿ ಎಂದಿಗೂ ಕಡಿಮೆ ಆಗಲೇ ಇಲ್ಲ. ಅವನನ್ನು ದೇವರೆಂದು ಪ್ರೀತಿಸಿ ಪೂಜಿಸಿದಳು. ನನ್ನ ಪ್ರೀತಿಯು ರಾಧೆಯ ಪ್ರೀತಿಯಷ್ಟೇ ಪವಿತ್ರವಾದದ್ದು. ನೀವು ನನಗೆ ಸಿಗಲಿಲ್ಲ ಎಂದರೂ ನನ್ನ ಉಸಿರು ಇರುವವರೆಗೂ ನಾನು ಮಾತ್ರ ನಿಮ್ಮನ್ನು ಪ್ರೀತಿಸುತ್ತಲೇ ಇರುತ್ತೇನೆ. ನನ್ನ ಮನದಲ್ಲಿ ನಿಮ್ಮನ್ನು ಬಿಟ್ಟರೆ ಅಲ್ಲಿ ಬೇರೆ ಯಾರಿಗೂ ಜಾಗವಿಲ್ಲ ಎಂದಳು. ಮತ್ತೊಮ್ಮೆ ಅವಳು ಹಿಡಿದಿದ್ದ ಕೈ ಕಸಿದುಕೊಂಡ ಧನು. ಆಗಲೇ ರಿಷಿಯ ಸ್ಥಿತಿಯನ್ನು ನೋಡಿ ಅವಳ ಕಣ್ಣುಗಳು ತುಂಬಿ ಹೋಗಿದ್ದವು. ಅವರು ನೀನು ನೋಡುತ್ತಾ ನಿಂತಿದ್ದ ಧನುಷ್ಗೆ ತಂಗಿಯ ದುಃಖವನ್ನು ನೋಡಿ ಅವನ ಮನಸ್ಸು ನೊಂದಿತು. ಅದೆಂತಹ ಹುಚ್ಚು ಪ್ರೀತಿ ಇವಳದು. ಅವನು ನೋಡಿದರೆ ಇವಳ ಪ್ರೀತಿ ಬೇಡ ಎನ್ನುತ್ತಾನೆ, ಆದರೆ ಇವಳು ಮಾತ್ರ ಅವನ ನೆನಪಿನಲ್ಲಿಯೇ ಇರುತ್ತೀನಿ ಎನ್ನುತ್ತಿದ್ದಾಳಲ್ಲ, ಅದೆಷ್ಟು ಹಚ್ಚಿಕೊಂಡಿದ್ದಾಳೆ ಅವನನ್ನು ಇವಳು ಎಂದುಕೊಂಡನು. ಅವನ ಹಣೆಯ ಮೇಲೆ ಕಟ್ಟಿದ ಬ್ಯಾಂಡೇಜ್ ಮೇಲೆ ನಿಧಾನವಾಗಿ ಕೈ ಆಡಿಸಿದವಳು, ಆದಷ್ಟು ಬೇಗ ಹುಷಾರಾಗಿ ಎಂದಿದ್ದಳು. ಅವಳು ತನ್ನ ಹಣೆಯ ಮೇಲೆ ಕೈ ಇರಿಸುತ್ತಿದ್ದ ಹಾಗೆ ಒಮ್ಮೆ ತನ್ನ ಕಣ್ಣನ್ನು ಮುಚ್ಚಿ ತೆಗೆದಿದ್ದನು. ಹಾಗೆ ನಿಮಗೆ ಇನ್ನೊಂದು ವಿಷಯ ಹೇಳಬೇಕು. ನಿಮಗೆ ಹೀಗಾಗಲು ಕಾರಣ ನಮ್ಮಣ್ಣ ಅಲ್ಲ. ಅವನು ಇಂತಹ ಕೆಲಸಗಳನ್ನು ಮಾಡುವುದಿಲ್ಲ. ಈಗಾಗಲೇ ಪಪ್ಪ ಪೊಲೀಸಿನವರಿಗೆ ಹೇಳಿದ್ದಾರೆ. ಅವರು ನಾಳೆಯಷ್ಟರಲ್ಲಿ ನಿಮಗೆ ಈ ಸ್ಥಿತಿಗೆ ತಂದವರನ್ನು ಹುಡುಕುತ್ತೇನೆ ಎಂದು ಹೇಳಿದ್ದಾರೆ ಎಂದವಳು ಅಲ್ಲಿ ನಿಲ್ಲದೆ ಹೊರಬರುವಾಗ ಅಲ್ಲಿ ತನ್ನ ಅಣ್ಣನನ್ನು ನೋಡಿ ಬಾಯಿಗೆ ಕೈ ಅಡ್ಡ ಇರಿಸಿ ಅಳುತ್ತಲೇ ಹೊರಗೆ ಓಡಿದ್ದಳು. ಆರಾಧ್ಯ ಆಡಿದ ಮಾತು ಕೇಳಿದ ರಿಷಿ ಈಗಾಗಲೇ ಎಲ್ಲರಿಗೂ ತಿಳಿದಿದೆ ವಿಷಯ ಎಂದುಕೊಂಡಿದ್ದನು. ಆರಾಧ್ಯ ಓದತ್ತಲೇ ನೋಡಿದರೆ ಅಲ್ಲಿ ಧನುಷ್ ನಿಂತಿರುವುದನ್ನು ನೋಡಿದನು. ಆದರೆ ಧನುಷ್ ಮಾತ್ರ ರಿಷಿಯ ಬಳಿ ಬಂದು ಮಾತನಾಡದೆ ಹಾಗೆಯೇ ಅಲ್ಲಿಂದಲೇ ಮರಳಿ ಹೊರಬಂದಿದ್ದನು. ಅವನು ಮಾತ್ರ ಅವನನ್ನು ಮಾತನಾಡಿಸುವ ಯೋಚನೆಯನ್ನು ಸಹ ಮಾಡಲಿಲ್ಲ. ಈಗಲೂ ರಿಷಿಯನ್ನು ಕಂಡರೆ ಆಗದು ಅವನಿಗೆ. ಅವನ ಮೇಲಿನ ಕೋಪ ಇನ್ನೂ ಕೂಡ ಹಾಗೇ ಇದೆ. ಆರಾಧ್ಯ ತಾನೂ ಕೂಡ ಇಲ್ಲೇ ಇರುತ್ತೇನೆ ಎಂದು ಎಷ್ಟೇ ಹಠ ಮಾಡಿದರೂ ಅದಕ್ಕೆ ಒಪ್ಪದ ಧನುಷ್ ಡ್ರೈವರ್ ರಾಜಣ್ಣನನ್ನು ಕರೆಸಿ ಅವಳನ್ನು ಮನೆಗೆ ಕಳುಹಿಸಿದ್ದನು. ಧನುಷ್ ಹಾಸ್ಪಿಟಲ್ನಲ್ಲಿ ಉಳಿದಿದ್ದರೆ ಸಹ ಶರದಿಯ ಜೊತೆ ಒಂದು ಮಾತು ಕೂಡ ಆಡಿರಲಿಲ್ಲ. ಮೌನವಾಗಿ ಅವಳೊಂದು ಬದಿಗೆ ಕುಳಿತಿದ್ದರೆ ಇವನೊಂದು ಬದಿಯಲ್ಲಿ ಕುಳಿತಿದ್ದನು. ಹೆಣ್ಣು ಮಗಳು ಒಬ್ಬಳೇ ಹಾಸ್ಪಿಟಲ್ನಲ್ಲಿ ಇರುತ್ತಾಳೆ, ನೀನು ಕೂಡ ಇವತ್ತು ಅವಳ ಜೊತೆಯಲ್ಲಿಯೇ ಇರಬೇಕು ಎಂದು ಸ್ಪಂದನ ಅವರು ಮಗನಿಗೆ ತಾಕೀತು ಮಾಡಿದ್ದರು. ತನ್ನ ತಾಯಿಗೋಸ್ಕರ ಇಷ್ಟವಿಲ್ಲದಿದ್ದರೂ ಹಾಸ್ಪಿಟಲ್ನಲ್ಲಿ ಉಳಿದಿದ್ದನು ಧನುಷ್. ಆಗಲೇ ರಾತ್ರಿಯಾಗಿತ್ತು. ಸಂಜೆಯಿಂದ ಕುಳಿತಲ್ಲಿಂದ ಕದಲಲಿಲ್ಲ ಶರದಿ. ತುಂಬ ಸಮಯದಿಂದ ಒಂದೇ ಜಾಗದಲ್ಲಿ ಕುಳಿತಿದ್ದಳು.
ಆಗಲೇ ಊಟದ ಸಮಯವಾಗಿದ್ದರಿಂದ ಹೊರಗೆ ಬಂದು ತಾನು ಊಟ ಮಾಡಿದವನು ಕುಳಿತಲ್ಲೇ ಕುಳಿತಿದ್ದ ಶರದಿಗೂ ಕೂಡ ಊಟ ಕಟ್ಟಿಸಿಕೊಂಡು ಬಂದಿದ್ದನು. ತಗೋ, ಊಟ ತಂದಿದ್ದೇನೆ, ಊಟ ಮಾಡು ಎಂದು ಊಟದ ಪಟ್ಟಣವನ್ನು ಅವಳ ಮುಂದೆ ಹಿಡಿದಿದ್ದನು. ನನಗೆ ಬೇಡ ಎಂದಳು ಅಷ್ಟೇ ಬಿರುಸಾಗಿ. ಹಸಿದಿದ್ದೀಯಾ ಏನು? ಏನೂ ತಿಂದಿಲ್ಲ ಎಂದು ಮಾನವೀಯತೆಯಿಂದ ಊಟ ತಂದರೆ ಬೇಡ ಎಂದು ಕೊಬ್ಬಿನಿಂದ ಹೇಳುತ್ತಿದ್ದೀಯಾ? ಅದೆಷ್ಟು ಕೊಬ್ಬು ನಿನಗೆ ಎಂದನು ಅದೇ ಕೋಪದಲ್ಲಿ. ತಾನು ತಂದಿದ್ದ ಊಟ ಬೇಡ ಎಂದಳಲ್ಲ ಎನ್ನುವ ಕೋಪ ಆಗಲೇ ಮೂಗಿನ ತುದಿಯವರೆಗೂ ಬಂದಿತ್ತು. ನಾನು ಹಸಿದು ಸಾಯುತ್ತಿದ್ದೇನೆ, ನನಗೆ ಊಟ ತಂದುಕೊಡು ಎಂದು ನಿನ್ನನ್ನು ಕೇಳಿದ್ದೇನಾ? ಇಲ್ವಲ್ಲ, ನೀನು ತಂದ ಊಟ ಯಾರಿಗೆ ಬೇಕು, ತೆಗೆದುಕೊಂಡು ಹೋಗು ಎಂದಳು ಅದೇ ಕೋಪದಲ್ಲಿ. ತನ್ನ ಅಣ್ಣನ ಮೇಲೆ ಧನುಷ್ ಹಲ್ಲೆ ಮಾಡಿಲ್ಲ ಎಂದು ತಿಳಿದರೂ ಸಹ ಅಂದು ಧನುಷ್ ಆಡಿದ ಮಾತಿನಿಂದ ಅವಳ ಕೋಪ ಇನ್ನೂ ಕಡಿಮೆಯಾಗಿಲ್ಲ. ಅವಳಿಗೆ ಕೋಪ ಮಾತ್ರವಲ್ಲ, ಅವನು ಅಂದು ಆಡಿದ ಮಾತುಗಳನ್ನು ಕೇಳಿ ಅವಳ ಮನದಲ್ಲಿ ಆ ನೋವು ಇನ್ನೂ ಹಾಗೇ ಇದೆ. ನೀನು ನಿನ್ನ ಅಹಂಕಾರ ಈ ಜನ್ಮದಲ್ಲಿ ಬದಲಾಗುವುದಿಲ್ಲ ಬಿಡು. ನೀನು ತಿನ್ನದಿದ್ದರೆ ಏನಂತೆ? ಹಾಸ್ಪಿಟಲ್ ಮುಂದೆ ನಾಯಿಗಳು ಹಸಿದು ಮಲಗಿದ್ದಾವೆ, ಅವುಗಳಿಗೆ ಹಾಕಿದರೆ ಖುಷಿಯಿಂದ ತಿಂದುಕೊಳ್ಳುತ್ತವೆ ಎಂದವನು ಕ್ಷಣವೂ ಯೋಚಿಸದೆ ಅದೇ ಊಟವನ್ನು ತೆಗೆದುಕೊಂಡು ಹೋಗಿ ಹಾಸ್ಪಿಟಲ್ ಮುಂದೆ ಇದ್ದ ನಾಯಿಗಳ ಬಳಿ ಪಟ್ಟಣ ತೆರೆದು ಇರಿಸಿ ಬಂದಿದ್ದನು. ಕೈ ತೊಳೆದು ಬಂದವನು ಅವಳನ್ನೇ ಕೋಪದಲ್ಲಿ ನೋಡಿ ಅವಳ ಎದುರಿಗಿದ್ದ ಕುರ್ಚಿಯ ಮೇಲೆ ಕುಳಿತನು. ಶರಧಿ ಆಗಲೇ ನಿಧಾನವಾಗಿ ಚಳಿ ಆವರಿಸುತ್ತಿತ್ತು. ಮೈ ತುಂಬ ದುಪ್ಪಟ ಹೊದ್ದು ಮುದುಡಿ ಕುಳಿತಳು. ಬೆಳಗ್ಗೆಯಿಂದ ಆದ ನೋವು ಸುಸ್ತಿನಿಂದ ಕುಳಿತಲ್ಲಿಯೇ ಬಹುಬೇಗ ನಿದ್ದೆಗೆ ಜಾರಿದಳು. ಧನುಷ್ಗೆ ಮಾತ್ರ ಅಲ್ಲಿ ಕೂರಲು ಆಗದೆ ಒದ್ದಾಡುತ್ತಿದ್ದನು. ಮೆತ್ತನೆ ಹಾಸಿಗೆಯ ಮೇಲೆ ಎಸಿಯ ಜೊತೆಗೆ ಹಾಯಾಗಿ ಮಲಗುತ್ತಿದ್ದವನಿಗೆ ಹಾಸ್ಪಿಟಲ್ ಒಳಗೆ ವಾರ್ಡ್ ಮುಂದೆ ಇದ್ದ ಕುರ್ಚಿಯ ಮೇಲೆ ನಿದ್ದೆ ತಾನೇ ಹೇಗೆ ಬರುತ್ತದೆ? ಅಲ್ಲದೆ ಸೊಳ್ಳೆಗಳು ಅವರನ್ನು ಕೂರಲೂ ಸಹ ಬಿಡುತ್ತಿರಲಿಲ್ಲ. ಒಂದು ನಿಮಿಷ ಕುರ್ಚಿಯ ಹಿಂದಕ್ಕೊರಗಿ ಕಣ್ಣು ಮುಚ್ಚಿದರೆ ಆಗಲೇ ಅವನಿಗೆ ಸೊಳ್ಳೆ ಕಚ್ಚಿ ಎಚ್ಚರ ಮಾಡುತ್ತಿದ್ದವು. ಇಷ್ಟೊಂದು ಸೊಳ್ಳೆ ಕಚ್ಚುತ್ತಿದೆ, ಇವಳು ಮಾತ್ರ ಹೇಗೆ ಮಲಗಿದ್ದಾಳೆ ನೋಡು ಎಂದು ಶರದಿಯನ್ನು ನೋಡಿಕೊಂಡು ಗೊಣಗುತ್ತಿದ್ದನು. ನಿದ್ದೆಯ ಮಂಪರಿನಲ್ಲಿದ್ದವಳು ಕುರ್ಚಿಯ ಒಂದು ಬದಿಗೆ ವಾಲುವುದನ್ನು ನೋಡಿದವನು ಒಡನೆ ಅವಳ ಪಕ್ಕ ಇದ್ದ ಕುರ್ಚಿಯ ಮೇಲೆ ಕುಳಿತು ಅವಳಿಗೆ ಹೆಗಲನ್ನು ನೀಡಿದನು. ವಾಲುತ್ತಿದ್ದವಳು ಹಾಗೆ ಹೆಗಲ ಮೇಲೆ ಹಾಯಾಗಿ ಮಲಗಿದಳು. ಅಯ್ಯಪ್ಪ, ಇಂತಹ ಜಾಗದಲ್ಲಿ ಅದು ಹೇಗೆ ನಿದ್ದೆ ಬರುತ್ತದೆ ಇವಳಿಗೆ, ಕುಂಭಕರ್ಣನ ತಂಗಿ ಇರಬೇಕು ಎಂದುಕೊಂಡಿದ್ದನು. ಅಷ್ಟರಲ್ಲಿ ಶರಧಿ ಚಳಿಗೆ ನಡುಗುವುದನ್ನು ನೋಡಿ ಅರಿತವನು ಹಿಂದೆಯಿಂದ ಅವಳ ಭುಜ ಬಳಸಿ ತನಗೆ ಒತ್ತಿ ಹಿಡಿದನು. ಧನುಷ್ ಅವನ ಹಿಡಿತ ಬಿಗಿ ಮಾಡುತ್ತಿದ್ದ ಹಾಗೆ ಬೆಚ್ಚಗಿನ ಅನುಭವವಾದ ಹಾಗೆ ಸುಮ್ಮನೆ ಹಾಯಾಗಿ ಎದೆಗೊರಗಿ ಮಲಗಿದಳು. ಮುಂದುವರೆಯುವುದು. ಧನ್ಯವಾದಗಳು.